ಇರುವೆ ಮತ್ತು ಪುಟ್ಟ ಹಕ್ಕಿ. ವಸಂತಕಾಲ. ಗಿಡಬಳ್ಳಿಗಳಲ್ಲಿ ಬಣ್ಣ ಬಣ್ಣದ ಹೂಗಳು ಅರಳಿದ್ದವು. ಮರಗಳು ಫಲಗಳಿಂದ ತುಂಬಿದ್ದವು. ಸೂರ್ಯನ ಕಿರಣಗಳು ಹೂಬನದ ಮೇಲೆಲ್ಲ ಚೆಲ್ಲಿದ್ದವು. ಅಲ್ಲಿನ ಪರಿಸರ ಮನಸ್ಸಿಗೆ ಉಲ್ಲಾಸ ತಂದಂತಿತ್ತು. ಅಲ್ಲೊಂದು ಪುಟ್ಟ ಹಕ್ಕಿ ಗಿಡದಿಂದ ಗಿಡಕ್ಕೆ ಹಾರಾಡುತ್ತಿತ್ತು. ಆನಂದದಿಂದ ಹಾಡುತ್ತಿತ್ತು, ಕುಣಿಯುತ್ತಿತ್ತು. ಆಗ ಇರುವೆಯೊಂದು ಕಾಳು ಕಚ್ಚಿಕೊಂಡು ಮೆಲ್ಲನೆ ನಡೆಯುತ್ತಿತ್ತು. ಅದನ್ನು ಕಂಡ ಪುಟ್ಟ ಹಕ್ಕಿ ನಗುತ್ತಾ, ನಿಸರ್ಗ ಸೊಗಸಾಗಿದೆ, ಸವಿಯಬೇಕು. ಅದನ್ನು ಬಿಟ್ಟು ಏಕಿಷ್ಟು ಕಷ್ಟಪಡುತ್ತಿರುವೆ? ಬಾ, ಕುಣಿದು ಕುಪ್ಪಳಿಸೋಣ ಎಂದಿತು. ಇರುವೆ ಗಂಭೀರವಾಗಿ, ನನಗೆ ಬಿಡುವಿಲ್ಲ, ಮಳೆಗಾಲಕ್ಕಾಗಿ ಆಹಾರ ಕೂಡಿಡಬೇಕು ಎಂದು ಮುಂದೆ ಸಾಗಿತು. ಹಕ್ಕಿ ಇರುವೆಯನ್ನು ಪೆದ್ದನೆಂದೆಣಿಸಿ ಮನದಲ್ಲಿ ನಕ್ಕಿತು. ಮಳೆಗಾಲ ಕಾಲಿರಿಸಿತು. ಮಿಂಚು ಮಿಂಚಿತು. ಗುಡುಗು ಸಿಡಿಲುಗಳ ಆರ್ಭಟ ನಡೆಯಿತು. ಧೋ ಧೋ ಎಂದು ಒಂದೇ ಸಮನೆ ಮಳೆ ಸುರಿಯಿತು. ಹಕ್ಕಿ ಹೊರಗೆ ಬರಲು ಸಾಧ್ಯವಾಗಲಿಲ್ಲ. ಹಸಿವೆಯಿಂದ ಕಂಗೆಟ್ಟಿತು. ಕಷ್ಟಪಟ್ಟು ಇರುವೆಯ ಹತ್ತಿರ ಬಂದಿತು. ಬಾ ಬಾ, ಏನು ಬಂದೆ ಎಂದು ಇರುವೆ ಪ್ರೀತಿಯಿಂದ ಕರೆಯಿತು. ಆಗ ಹಕ್ಕಿ, ಇರುವೆರಾಯ, ಇರುವೆರಾಯ, ನಾನು ಕೆಲವು ದಿನಗಳಿಂದ ಉಪವಾಸವಿರುವೆ. ಮಳೆಯಿಂದ ಹೊರಗೆ ಹೋಗಲು ಆಗುತ್ತಿಲ್ಲ. ಆಹಾರ ಸಿಕ್ಕಿಲ್ಲ. ನನಗಿಷ್ಟು ಆಹಾರ ಕೊಡುವೆಯಾ ಎಂದು ಅಂಗಲಾಚಿತು. ನಿನ್ನ ತಪ್ಪಿಗೆ ಮತ್ತೊಬ್ಬರನ್ನು ದೂರಬೇಡ. ಆಟವಾಡುವುದರ ಜೊತೆಗೆ ಆಹಾರವನ್ನು ಕೂಡಿಡಬೇಕಾಗಿತ್ತು. ಇರಲಿ, ಈಗ ಒಂದಿಷ್ಟು ಆಹಾರ ತೆಗೆದುಕೋ ಎಂದು ಹಕ್ಕಿಗೆ ಕಾಳು ನೀಡಿತು. ಆಯಿತು, ಇನ್ನು ಮುಂದೆ ಜಾಗ್ರತೆಯಾಗಿರುವೆ ಎಂದು ಹಕ್ಕಿ ಹೇಳಿತು. ನಂತರ ಇರುವೆಗೆ ಧನ್ಯವಾದ ತಿಳಿಸಿ ಗೂಡಿಗೆ ಮರಳಿತು.